ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ದಂತೂ ವಿಶೇಷ ಸ್ಟಾರ್ಟ್ ಆಯ್ತ್ರಿಪ್ಪ. ಯಾಕಂತ ಹೇಳಿದ್ರೆ ಮೊಹರಂ ಬಂತಲ್ರಿ ನಮ್ಮದು. ಹಾಗಾಗಿ ಅಮ್ಮ ಇಲ್ಲಿ ಉಡಿದು ಉಡಿ ಕಟ್ಟಾಕ ಅರ್ಬಿ ಕಟ್ ಮಾಡತ್ತಾರ ಇಲ್ಲಿ ಬಟ್ಟಿ ರೀ. ಕಮೆಂಟ್ ಮಾಡತ್ತಾರಮ್ಮ ಉಡಿ ಕಟ್ಟೋದ್ರ ಬಗ್ಗೆ ಇದ್ರ ಬಗ್ಗೆ ರೀ.
ಏನಂತ ಬೇ ಹ್ಞೂ ಎದಕ್ಕೆ ಕಟ್ತಾರ ಏನು?
ಹ್ಞೂನ್ಮ, ಕಮ್ಮಿ ಎದಕ್ಕೆ ಕಟ್ತಾರ ಏನು ಎಂತ, ನಮಗೂ ಮಗು ಇಲ್ಲ ರೀ.
ಹ್ಞೂ
ಹ್ಞೂ, ಮತ್ತು ನಮ್ಗೆ ಆರಾಮಿಲ್ಲ ಅಂತಂದೆಲ್ಲ ಕಮೆಂಟ್ ಮಾಡಾಕತ್ತಾರಮ್ಮ.
ನೋಡುವ, ಆರಾಮಿಲ್ದರು ಕಟ್ಬೋದು, ಮಕ್ಳಾಗ್ಲಿಲ್ದರು ಕಟ್ಬೋದು.
ಹ್ಞೂ ಹ್ಞೂ ಹ್ಞೂ
ಉಡಿ ಬೇಡಿಕೆ ಅಂತ ಕಟ್ಟೋದು ತಾಯಿಗೆ ಬಿ ಫಾತಿಮಾರಿಗೆ.
ಹೌದು ರೀ. ಹ್ಞೂ, ಮತ್ತು ಇನ್ನೊಂದು ನಿಜವಾಗ್ಲೂ ಹೇಳ್ತೀನಿ ನಾನು, ಎಷ್ಟೋ ಜನ ಮೊಹರಂಲಿಂತ ಇಲ್ಲಿವರೆಗೂ ಅಂತಂದ್ರೆ ಫೋನ್ ಮಾಡಿದವ್ರು ಲೆಕ್ಕನೇ ಇಲ್ಲ ಉಡಿ ಕಟ್ಟಿದವ್ರು. ನಮ್ಗೆ ಹಂಗೆ ಎಷ್ಟೆಷ್ಟು ವರ್ಷ ಮಕ್ಳು ಆಗ್ದವ್ರು ಸಹಿತ ಫೋನ್ ಮಾಡಿ ಹೇಳ್ಯಾರಿ.
ಹೌದು, ಫೋನ್ ಮಾಡಿ ಹೇಳ್ಯಾರ ಆಗ್ಯಾವಂತಂದು.
ಹ್ಞೂ, ಆಗ್ಯಾವ್ರಿ ನಿಮ್ಮ ಇದರಿಂದ.
ಏನವಾ ತಾಯಿ ಶಕ್ತಿ ನಮ್ದಲ್ಲದು, ನಾವು ಉಡಿ ಕಟ್ಟೋದಷ್ಟ ನಮ್ದು ಕರ್ತವ್ಯ.
ಹಾಂ ರೀ, ಹೌದಮ್ಮ. ಹ್ಞೂ ಹ್ಞೂ
ನಾವೇನು ಹಂಗ ಕಟ್ಟಂಗಿಲ್ಲ, ರೊಕ್ಕ ತಗೊಂಡು ಕಟ್ಟಿ ಕೊಡ್ತೇವೆ ಅವ್ರಿಗೆ.
ಹೌದ್ರಿ.
ಆಕಿ ಕೊಡಕ್ಕೆ ತಾಯಿ ಆ ಸಿದ್ದಪ್ಪಜ್ಜ ಬಿ ಫಾತಿಮಾ ಅವ್ರಿಗೆ ಕೊಡಾಗ.
ಹೌದ್ರಿ.
ಆ ಮಕ್ಳಾಗ್ಲಿಲ್ದಾರ ಮಕ್ಳಾಗ್ಯಾವು, ಏನೋ ವರ ಬರ್ಲಿಲ್ದಾರ್ಗ ವರ ಬಂದಾವು, ಮನೆ ಕಟ್ಲಿಲ್ದಾರ್ಗ ಮನೆ ಕಟ್ಟ್ಯಾರು. ಅವ್ರು ಹೇಳಿದ್ದ ಕಟ್ಟಿ ಹೋಗಿಂದಾಗ ಆಗಿದ್ದು. ಅದ್ರ ಸಲುವಾಗಿ ನಾವು ವರ್ಷ ಅಂಗಡ್ಯಾಗ ಕಟ್ಟಿ ಮಾರ್ತೇವೆ.
ಹೌದು ಹೌದ್ರಿ. ಹ್ಞೂ,
ಈಗ ಇಡೇ ಮಾಡಾಕತ್ತಿಂದಾಗ ಇಡೇದಾಗ ಹೇಳಾಕತ್ತಿದ್ದು ಹೇಳಾಕತ್ತಿದ್ದ ಅಲ್ಲಿ ಆದ್ರ ಹಂಗ ಹೇಳ್ತಿದ್ದೆ ನಾನು, ಕಟ್ಟಿ ಹೋಗ್ರಿ ಬಾ ನೀವು, ನಿಮ್ಮ ಮನಸ್ನಾಗ ಏನೈತಿ ಬೇಡ್ಕೊಂಡ್ ಹೋಗ್ರಿ, ಆರಾಮಿರ್ಲಿಕ್ಕಂದ್ರು ಆಕತಿ, ಮತ್ತೇನು ಮನೆ ತಗೋಬೇಕಂದ್ರ ಆಕತಿ, ಒಂದು ಬೀಗ್ತನ ಮಾಡ್ಬೇಕಂದ್ರ ನಿಮ್ಗೆ ಹೇಳ್ದಂಥ ವರ ಹೇಳ್ದಂಥ ಇವು ಸಿಗ್ತಾವ ನಿಮ್ಮ ಮನ್ಸಿನ ತಕ್ಕ, ನಿಮಗೆ ಮನಸ್ಸು ನೋವು ಆಗ್ದಂಗೆ ಒಟ್ಟು ಚಲೋದ ಆಕತಿ ಅಂತ ಬೇಡ್ಕೊಂಡ್ ಕಟ್ಟಿ ಹೋಗ್ರಿ ಅಂತಿದ್ದೆ.
ಹೇಳಾಕತ್ತಿದ್ದು ಹೌದ್ರಿ. ಹ್ಞೂ ಹೌದ್ರಿ. ನಮ್ಮ ನಜ್ಮಾಗನ ಎಷ್ಟು ವರ್ಷ ಕಟ್ಟಿತ್ತಮ್ಮ ಅಮ್ಮ.
ಹ್ಞೂ ಹ್ಞೂ ಹನ್ನೆರಡು ವರ್ಷಕ್ಕೆ ಅದು ಮಕ್ಕಳು ಕೊಡಬೇಕಾ ನೀನು ಅಂತ ವರ್ಷ ಕಟ್ತಿದ್ದೆ.
ಹಾಂ, ಕೊಡಬೇಕಾ ನೀನು ಕೊಡಬೇಕಾ ನೀನು ಅಂತ ಹೇಳಂದ್ರಿ.
ಒಂದು ವರ್ಷ ಕಟ್ಟಿ ಆಕೆ ಕೊಡ್ಲಿಲ್ಲ ಬಿಡು ಅಂತ ನಾವು ಸಿಟ್ಟಿಗೆ ಬಿಡ್ಲಿಲ್ಲ.
ಹಾಂ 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 ಹನ್ನೆರಡು ವರ್ಷ ಕಟ್ಟಿದ್ರು ನೋಡ್ರಿ ಅಮ್ಮ.
ದೇವ್ರ ಮ್ಯಾಗ ಯಾವಾಗಲೂ ಸಿಟ್ಟಾಗಬಾರ್ದು ಆಕತಿ. ಹನ್ನೆರಡು ವರ್ಷ ಹನ್ನೊಂದು ವರ್ಷ ಉಡಿ ಕಟ್ಟಿದ್ದೆ, ಹನ್ನೆರಡು ವರ್ಷಕ್ಕೆ ಮಗಳು ಕೊಟ್ಲಾಕಿ ತಾಯಿ.
ಹ್ಞೂ, ಹನ್ನೆರಡನೇ ವರ್ಷಕ್ಕೆ ಕೊಟ್ಟಿದ ಮೇಲೆ ಮತ್ತೆ ಕಟ್ಟಿದ್ರಿ, ತುಂಬಿದ್ರಿ.
ಹ್ಞೂ ಹ್ಞೂ ಎಲ್ಲದಕ್ಕೂ ಚಲೋ ಆಕತಿವ. ಅವಾಗ ಮನಸ್ನ್ಯಾಗ ಏನು ಬೇಡ್ಕೊಂತಾಗ ಬೇಡ್ಕೊಂಡು ಕಟ್ಟನ ಉಡಿನ ಅವ್ರದೆಲ್ಲ ಕಾರ್ಯ ಏನು ಬೇಡ್ಕೊಂಡಿರ್ತಾಗ ಎಲ್ಲ ಅವ್ರಿಗೆ ದೇವ್ರು ಸುಖ ಸಂಪತ್ತು ಕೊಡ್ತಾನೆ ದೇವ್ರು.
ಹ್ಞೂ,
ಬಿ ಫಾತಿಮಾ ಕೊಡ್ತಾಳು, ಸಿದ್ದಪ್ಪಜ್ಜ ಬಿ ಫಾತಿಮಾ ಕೊಡ್ತಾಗ ಕಟ್ಟನ ಉಡಿನ.
ಹೌದಮ್ಮ.
ಮೊಹರಂ ಬಂತು ಈಗೆಲ್ಲ ನಮ್ಮ ಮೊಹರಮ್ಮಿಂದ ತಾರತಮ್ಯ ಚಾಲು ಆತು. ಈಗ ಚಾಲು ಆತು ನಮ್ಮದು ಮೊಹರಮ್ಮಿಂದ.
ಹ್ಞೂ, ಚಲೋ ಆತ್ರಿಪ್ಪ ನಮ್ದು. ಇವತ್ತಿಲಿದ್ದ ಅದನ್ನು ರೆಡಿ ಮಾಡ್ಕೋಬೇಕ್ರಿ ನಾವೆಲ್ಲ ರೀ.
ಹ್ಞೂ ಮೊಹರಮ್ಮಿಂದ ಎಲ್ಲ ರೆಡಿ ಮಾಡ್ಕೋಬೇಕು ನಾವೀಗ.
ಇನ್ನೂ ಐತ್ರಿ ತರದದು ಹೋಗೋದೈತಿ ಸ್ವಲ್ಪ, ಇದನ್ನೆಲ್ಲ ರೆಡಿ ಮಾಡಿಟ್ಟು
ಹ್ಞೂ ಹೋಗೋದೈತಿ ತರೋದೈತಿ ಎಲ್ಲ ತಂದು ಮಾಡ್ಬೇಕು ನೋಡಿ ನಾವೀಗ.
ಇನ್ನೂ ಅವು ಕೈಲಾಡಿ ಕೊಳ್ಳಾಡಿ ಅವೆಲ್ಲ ಬೇಕ್ರಿ.
ಹ್ಞೂ ಎಲ್ಲ ತೊಗೊಂಬರ್ಬೇಕು. ಈಗ ಉಡಿದೊಂದು ಮೊದಲು ಮುಗಿಸಿ ಉಳ್ಕಿದ್ದು ಆ ಬಳಿಕ ಎಲ್ಲ ಸಂತಿ ತರಕ್ಕೆ ಅಡ್ಡಾಡ್ಬೇಕು.
ಹ್ಞೂ, ಅಡ್ಡಾಡ್ಬೇಕ್ರಿ.
ನಮ್ಗೆ ಆರು ದಿವಸ ದೊಡ್ಡ ತಾಯಿ ಸಡಗರ ನೋಡುವ, ದೊಡ್ಡ ಸಡಗರ,
ಹೌದಮ್ಮ. ಅಮ್ಮ, ನಾವಲ್ಲಿ ಕಷ್ಟಪಡ್ತೀವಂತಂದ್ರೆ ನಮಗೆ ಕೈ ಬಿಡಲ್ಲಲ್ಲಮ್ಮ.
ಕೈ ಬಿಡಂಗಿಲ್ಲ ನೆಂಬಿದ್ದೇವ್ರು ಯಾವಾಗಲೂ ಕೈ ಬಿಡಂಗಿಲ್ಲ.
ಹ್ಞೂ, ಕೈ ಬಿಡಲ್ಲ
ನಮ್ದು ಮನಸ್ಸೋ ಸಾಕ್ಷಿ,
ಅಷ್ಟೇ. ಇಲ್ಲೊಂದು ಒಂದು ಸಲ ಬಿಟ್ಟು ಎರಡು ಸಲ ಅಡ್ಡಾಡಿದ್ರೆ ನಮ್ಮ ಕೈ ಕಾಲು ಹರಿದು ಅಂತೀವಿ, ಅವಾಗೇನು ನೋವ ಗೊತ್ತಾಗಲ್ಲ ರೀ ಐದಾರು ದಿನ.
ನೋವ ಗೊತ್ತಾಗಂಗಿಲ್ಲ. ತಾಯಿ ಶಕ್ತಿ ಎಷ್ಟಿದ್ದಿತ್ತು ಆ ತಾಯಿ ಶಕ್ತಿ ಆರು ದಿವ್ಸ ಅಂಗಡಿ ಹಚ್ಚಿರ್ತೀವಿ, ನಮಗಿಂತ ಸಂಪತ್ತು ಕಂಡಂಗೆ ಆಕತ್ ನೋಡು.
<laughs> ಹಾಂ, ಐದಾರು ದಿನ. ಹೌದಮ್ಮ.
ತಂದೆ ತಾಯಿ ತವ್ರ ಮನೆಗೆ ಹೋದ್ರೆ ಎಷ್ಟು ಸುಖ ಕಂಡಿರ್ತಾರಲ್ಲ, ಅದಕ್ಕಿಂತ ಹೆಚ್ಚಿನ ಹತ್ತು ಪಟ್ಟು ಸುಖ ಹಾಕಿ ಕೊಟ್ಟಿರ್ತಾಳೆ ನಮಗೆ.
ಹ್ಞೂ ಹೌದು ಹೌದಮ್ಮ.
ಹ್ಞೂ ಸಂತೋಷ ಕೊಡ್ತಾಳೆ, ಸುಖ ಕೊಡ್ತಾಳೆ, ಹುರುಪ್ ಬಂದಾಗ ಆಕತಿ.
ಹುರುಪ್ ಹುರುಪ್ ಅಂದಂಗೆ ಆಕೈತಿ ನಮ್ಮ ಮೊಹರಂ ಬಂತಂದ್ರೆ.
ಮೊಹರಂ ಬಂತಂದ್ರೆ ನಮ್ಗೆ ತಾಯಿದು ಯಾವಾಗ ಅಕ್ಕಿ ಹೊರಗೆ ಬಂದಾಗ ಅಕ್ಕಿ ಮಾರಿ ನೋಡ್ಲೇ ಬಿಡ್ಲೇ ಅನ್ನಂಗೆ ಆಕತಿ, ಅಷ್ಟು ಸಂತೋಷ ಆಕತಿ ಆ ತಾಯಿದು ಆಶೀರ್ವಾದ, ದೊಡ್ಡ ಆಶೀರ್ವಾದ ಆಕಿದು ಆ ತಾಯಿದು.
ಹ್ಞೂ ಹ್ಞೂ ಹೌದಮ್ಮ. ಹ್ಞೂ ಹ್ಞೂ
ಇಲ್ವಾ ಬೇಡ್ಕೆಂದು ಅವಾಗ ಮನಸ್ನ್ಯಾಗ ಏನೈತಿ ಬೇಡ್ಕೆಂದು ಉಡಿ ಕಟ್ಟಾನು, ಯಾರು ಕಟ್ಟಾಗ ಇರ್ತಾಗ ಎಲ್ಲಾರು ಕಟ್ಟಾರ ಬೇಡ್ಕೆಂದು ಎಲ್ಲ ಕೆಲಸ ಪಾಸ್ ಆಕಾವ್ರು.
ಹಾಂ, ಕಟ್ಟೋರು ಇದ್ದಾರಂದ್ರೆ ಕಟ್ಟಾರ್ದು. ಹ್ಞೂ ಹ್ಞೂ ರೀ.
ಅವ್ರ ಹರಿಕೆ ಏನೈತಿ ಬೇಡ್ಕೆಂದು ಕಟ್ಟಿಂದಾಗ ಅವ್ರ ಹರಿಕೆ ಏನೈತಿ ಬಂದು ಆ ತಾಯಿಗೆ ತಾವು ಏನು ಬೇಡ್ಕೆಂದಿರ್ತಾಗ ದರ್ಗಾಕ್ಕೆ ಬಂದು ಒಪ್ಪಿಸಿ ಹೋಗ್ಬೇಕು.
ಹಾಂ, ನೀವು ಹ್ಞೂ ಹ್ಞೂ ಹೌದು ರೀ.
ಹ್ಞೂ
ಹ್ಞೂ
ಸಿದ್ದಪ್ಪಜ್ಗೆ ಹಣಕಾಯಿ ಮಾಡಿಸ್ಬೇಕು, ಅವ್ರಿಗೆ ಸಿದ್ದಪ್ಪಜ್ಗೆ ಏನು ಬೇಡ್ಕೊಂಡಿರ್ತಾಗ ಅವ್ರ ಮನಸ್ನ್ಯಾಗ ಅದನ್ನು ಕೊಡ್ಬೇಕು.
ಹ್ಞೂ ರೀ. ಹ್ಞೂ
ಈ ತಾಯಿಗಿನ ಏನು ಬೇಡ್ಕೊಂಡಿರ್ತಾಗ ಐದು ಸಕ್ಕರೆ ಬೇಡ್ಕೊಳ್ಳಿ, ಅದನ್ನ ತಂದು ಒತ್ಕಿ ಮಾಡಿಸ್ಕೊಂಡು ಹೋಗ್ಬೇಕು ಅವ್ರ ಕೆಲಸ ಆಗಿದ್ದಾಗ.
ಹ್ಞೂ ಹೌದು ರೀ.
ಹ್ಞೂ
ಓಮ್ಮ ನಾಷ್ಟಾ ರೆಡಿ ಮಾಡನ್ರಿಪ್ಪ. ಚುಮ್ಮರಿ ಅದಾವ ರೀ, ಚುಮ್ಮರಿ ಮಾಡ್ತೀನಿ. ನಮ್ಮ ಅಪ್ಪ ಬಂದಾರ್ರಿ, ಅವ್ರು ನಾವು ಕೂಡ ನಾಷ್ಟ ಮಾಡಿದ್ರ ಅಂತಂದು ಚುಮ್ಮರಿ ಮಾಡಕತ್ತೀರಿ. ಚಾ ಕೊಟ್ಟಿಲ್ಲ ಪಪ್ಪಗೆ?
ಕೊಟ್ಟೆ.
ಕೊಟ್ಟೆನಾ? ಚುಮ್ಮರಿ ತಿನ್ನಂತೆ. ಉಡಿ ಕಟ್ಟಕತ್ರಲ್ರಿ, ಅದನ್ನ ನೋಡ್ಕೊಂತ ಮಾತಾಡ್ಕೊಂತ ಕುತ್ಕೊಂಡದ್ದ ಕುತ್ಕೊಂಡಾರ ಅವರು. ಚೆನ್ನಾಗಿ ಮಾಡತ್ತಿಲ್ಲಪ್ಪ. ಹಾಂ ಹಾಂ ರೀ. ಎಲ್ಲಿ ಹೋದ್ನೇನ್ರಿ ಸುಲ್ತಾನ್ ರೀ? ಬರ್ತಾಡ್ರಿ ಅವನ ಚುಮ್ಮರಿ ಜೀವದಾನ್ರಿ, ತಿಂತಾನ್ರಿ ಅವನ. ಮಳಿ ಮಾಡೋಂದು ಆಗಾಕತೈತ್ರಿ. ಅಮ್ಮ ಒಂದು ಮೀನ ತೊಗೊಂಬಂದ್ರಿ ಇವತ್ತು ಹೋಗಿ. ಮೀನು ತಾಜಾ ಬಂದ ನೋಡಪ್ಪ, ಮೀನು ತಾಜಾ ತೊಗೊಂಬಂದ ನೋಡ್ರಿ ಮೀನ ಮತ್ತೆ. ಅದು ಚುಮ್ಮರಿ ಮರ್ದ ಹಾಕಿ ಮಾರಿಪ್ಪ. ಉಳ್ಳಾಗಡ್ಡಿ ಅನ್ನ ಏನು ಒಗ್ಗರಣೆ ಹಾಕ್ತೇನೆ ನೀನು? ಅನ್ನ ಭಾಳ ಐತೆನ?
ಆಯ್ತು.
ಹಾಕ್ಬಿಡು ಅದನ್ನೊಂದು ಸ್ವಲ್ಪ.
ಹಾಂ
ಹಾಂ, ಅದನ್ನೊಂದು ಸ್ವಲ್ಪ ಅದನ್ನೊಂದು ಸ್ವಲ್ಪ ಉಣ್ಣಾಕ ಬರತ್ತದಿಲ್ಲ.
ಹಾಂ
ಹ್ಞೂ ಅನ್ನನ ಐತ್ರಿ, ರಾತ್ರಿ ಅನ್ನ ರೀ, ಅದನ್ನೊಂದು ದಿವಸ ಹದಿನೈದು ಉಣ್ಣಾಕ ಬರತ್ತಿರತ್ತ. ಇನ್ನೊಂದು ಎಷ್ಟು ಹಚ್ಕೊಳ್ಳಿ ಅದ್ರಾಗ. ಚುಮ್ಮರಿ ಭಾಳ ದಿನ ಆಗೈತ್ರಿ ಮಾಡಿದ್ದಿಲ್ಲ, ಅದಕ್ಕೆ ಚುಮ್ಮರಿ ಮಾಡಕತ್ತೀನಿ ರೀ ನಾನೀಗ. ಸೋಸಿದು ಮಾಡ್ಬೇಕಾಯ್ತು, ಸೋಸಿದು ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಹಾಕೋರಿ.
ಸ್ವಲ್ಪ
ಸೋಸಿದು ಮಾಡಿದ್ರೆ ಜಾಸ್ತಿ ಆಗಂಗಿಲ್ಲ ರೀ ಅದು. ಈ ಅರ್ಶಿನ ಪುಡಿದಲ್ಲಿ ಇಟ್ಟೇರಿಪ್ಪ, ತಗೊಂಬರ್ಬೇಕಾಯ್ತು ಮೊನ್ನೆ.
ನಿಂಬೆಹಣ್ಣು ಇಲ್ಲ ಅಂತಂದು ಟಮಾಟೆ ಹಾಕಿದ್ರೆ ನಾನು ಒಂದು ಅರ್ಧ, ಇಲ್ಲ ತ ನಿಂಬೆಹಣ್ಣು ಹಿಂಡಿದ್ರೆ ಇನ್ನೂ ಟೇಸ್ಟ್ ಆಗ್ತಾವ್ರಿ ಚುಮ್ಮರಿ. ಸುಲ್ತಾನ ಚುಮ್ಮರಿ ತಿಂತೀಪ? ಚುಮ್ಮರಿ ತಿಂದು ಬಿಟ್ಟೇನ? ಯಾವಾಗಿಂತ ಮೊನ್ನಿಂತ ಬಿಟ್ಟಾನಂತ್ರಿ ಚುಮ್ಮರಿ ತಿನ್ನೋದು. ಯಾವ ರೇಂಜಿಗಿಂತ ಬಿಟ್ಟಾನೇನ್ರಿ ಚುಮ್ಮರಿ ತಿನ್ನೋದ್ರಿ? ಸುಮ್ಮನೆ ಹೇಳ್ತಾನ್ರಿ. ಅಲ್ಲೇ ಮಾಡಿದ್ ಬಿಡ್ಲ. ಹ್ಞೂ ಹೆಂಗ ಆಯ್ಸಪ್ಪ ಚುಮ್ಮರಿ?
ಚಲೋನ ಆಗ್ಯಾವ.
ಚಲೋನಾಗಿಲ್ಲ?
ಒಲಿವ ಯವ್ವ.
ಒಣ ಚುಮ್ಮರಿ ಅಮ್ಮಾಗಿದ ಆಗಂಗಿಲ್ರಿ ಅವು.
ಆಗಂಗಿಲ್ವಾ?
ಅಲ್ಲಿ ಹಲ್ಲಾಗ ಗುಳುಗುಳು ಅಂತಾರೆ
ಹ್ಞೂ
ತಿನ್ನಂಗಿಲ್ಲ ಬೇ ನಾನು.
ಅವು ಗಂಟಲಾಗ
ಗುಳುಗಳು ಅಂತಾರೆ ಅವು. ಚಲೋ ಆಗ್ಯಾವನಿಲ್ರಿ?
ಇದಾಗ.
ಮತ್ತು ಆಸಿಫ್ ಮಗ ನೀವು ಚಲೋ ಆಗಿಲ್ಲ ಅಂತೀರಿ.
ಅದಕ್ಕೆ ಹ್ಞೂ ಹಂಗಾರ.
ತಿನ್ನಂಗೆ ತಿಂತಾನ್ರಿ ಅವ, ಚಲೋ ಆಗಿಲ್ಲ ಅಂತಾನ್ರಿ ಅವನು. ಹ್ಞೂ ಇಲ್ಲಿ ನೋಡ್ರಿ ರೂಢಿ ರೆಡಿ ಆದ ನೋಡ್ರಿ. ಒಂದು ಚೀಲದೊಳಗೆ ಹಾಕಿ ಇಲ್ಲ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಬಿಡೋದ್ರಿ. ಈಗ ಅಲ್ಲಿ ಅದಾವ್ರಿ, ಇಲ್ಲಿ ಅದಾವು. ಅಮ್ಮ ಬಿಟ್ಟು ಬಂದೆ ಸುಲ್ತಾನ ಸುಲ್ತಾನ್ ಕೆಲಸ ಮಾಡಕತ್ತ. ಅಮ್ಮ ಬೊಂಬಿಲ್ ಪಲ್ಯ ಮಾಡ್ಲ್ರಿ?
ಮಾಡ್ದೆ.
ಹಾಂ, ಒಣ ಮೀನು ಪಲ್ಯ ಮಾಡ್ಬೇಕಂತ್ರಿ ಅವ್ರಿಗೆ. ಇಲ್ಲ ಆಡ್ ಹಾಕಲ್ರಿ. ಆರಿಪ ರೊಟ್ಟಿ ಮಾಡಕತ್ತಾರ. ನಮ್ಮ ಆರಿಪ ಏನು ರೀ ಕಮೆಂಟ್ ಮಾಡಿರಿ, ರೊಟ್ಟಿನ ಮಾಡಂಗಿಲ್ಲ ಆರಿಪ, ಅರ್ಶಿಯಾಗ ಹೇಳ್ತಿರಲ್ರಿ ಪಾಪ ಅಂತಂದು. ನಮ್ಮ ಆರಿಪನ ರೊಟ್ಟಿ ಮಸ್ತ್ ಹಾಕೋರಿ, ಸೂಪರ್. ನಮ್ಮ ಆರಿಪನ ರೊಟ್ಟಿ ನಿನ್ನೆ ಮಾಡಿದ್ ನೋಡ್ರಿ ಮಧ್ಯಾಹ್ನ ರೀ, ತೆಳ್ಳಗನ ಹಾಕೋರಿ ರೊಟ್ಟಿ ರೀ. ನೋಡ್ರಿ ಹೆಂಗೆ ಮಾಡ್ಯಾಳ ರೊಟ್ಟಿ ರೀ. ಅದನಮ್ಮ ಇವಾಗ ಬೊಂಬಿಲ್ ಹೆಚ್ಚಿದೆ ನಾನು ಎಲ್ಲ ಹೊಲಸಿರತ್ತೆ ಅದ್ರೊಳಗನ ರೀ, ಬೊಂಬಿಲ್ ಒಳಗನ ರೀ. ಅವನ್ನೆಲ್ಲ ತೆಗಿಬೇಕ್ರಿ, ಮುಳ್ಳಿರ್ತಾರೆ ಆಜು ಬಾಜು, ಅವನ್ನೆಲ್ಲ ಜಗ್ಗಿ ತೆಗಿಬೇಕ್ರಿ. ಅವನ್ನ ತೆಗೆದು ಹೆಚ್ಚಬೇಕ್ರಿ ಈ ಥರ ಹೆಚ್ಕೊಂಡು ಕೆಂಪಾಗ ಹುರಿಬೇಕ್ರಿ. ಹಿಂಗೆ ಹುರಿದು ಸ್ವಲ್ಪ ನೀರೊಳಗೆ ಹಾಕ್ಬಿಡ್ಬೇಕ್ರಿ, ಮೆತ್ತಗಾಗ್ಬಿಡ್ತೇವೆ. ಅಂದ್ರೆ ಹಲ್ಲಿ ಬರಲ್ಲಲ್ರಿ ಅಮ್ಮಾಗ, ಗಟ್ಟಿ ಇತ್ತಂದ್ರೆ. ಹಾಗಾಗಿ ನಾನು ಸುಡೋದು ಇದ್ದಾಗ ನೀರು ಹಾಕಿಬಿಡ್ತೀನಿ, ತಣ್ಣೀರು ಕಡೆಗೆ ತೆಗೆದ್ರಿ ಮೆತ್ತಗಾಗ್ಬಿಡ್ತಾವ್ರಿ. ಅರಿಪ ಡ್ರೆಸ್ ಚೆನ್ನಾಗೈತೆ ನೋಡಮ್ಮ ಅದು.
ಯಾರು ಚಂದಾಗೈತೆ?
ಅದು ನಿನ್ನ ಮೇನ್ ಟಾಪ್. ಹ್ಞೂ ಮಸ್ತಾಗೈತಿ ಮ, ಚೆನ್ನಾಗೈತಿ. ನಾನು ಇಲ್ಲಿ ಅಮ್ಮಾಗ ಊಟ ಕೊಟ್ಟೆ ರೀ. ರೊಟ್ಟಿ ಮಾಡಿದ್ದಾರಿಪ್ಪ, ಮೀನು ಪಲ್ಯ ಮಾಡಿ, ಕ್ಯಾಬೇಜ್ ಪಲ್ಯ ಹಚ್ಚಿ, ಬದ್ನಿಕಾಯಿ ಐತೆ ನಿನ್ನೆ ಅಂತ ಚಲೋ ಐತಿ ಬದ್ನಿಕಾಯಿ ಪಲ್ಯನ. ನೀನು ಬದ್ನಿಕಾಯಿ ಪಲ್ಯ ಚಲೋ ಐತಲ್ಮ? ಹಾಂ, ಆರಿಪ ಮಾಡಿದ್ ನೋಡಮ್ಮ ಅದನ್ನು.
ಇನ್ನೊಂದು ತಟ್ಟಕ್ಕೆ ಕುದಿಬೇಕಾಗಿತ್ತು
ಕುದಿಬೇಕಾಯ್ತನ್ರಿ ಅದನ್ನು? ಹಾಂ ಹಾಂ, ನಿಮಗೆ ಕುದಿಬೇಕ್ರಿ, ನಮ್ಗೆ ಹಂಗೆ ಇದು ಮಾಡ್ಕೊಂಡು ತಿನ್ನಂಗೆ ಚಲೋ ಆಗೈತ್ರಿ ಅದು, ಮಸ್ತ್ ಆಗೈತ್ರಿ.
ಸ್ವಲ್ಪ.
ಮೀನು ಪಲ್ಯ ಚಲೋ ಐತ್ರಿ, ಖಾರ ಆಗಿಲ್ಲದಿಲ್ಲ ರೀ ಅದು?
ಆಗಿಲ್ಲ.
ಒಂದೇ ಒಂದು ಮೆಣ್ಸಿನ್ಕಾಯಿ ಹೆಚ್ಚಿಕಿನ್ರಿ ಅಷ್ಟೇ ರೀ ಅದನ್ನ. ಖಾರ ಆದ್ರೆ ಆಗಲಿ ಬಿಟ್ರಿ ಬಿಡ್ರಪ್ಪ ಅಂತ ನೀವು ಮತ್ತೆ.
ಖಾರನ ತಿನ್ನಕ್ಕಾಗೋದಿಲ್ಲವ.
ಹ್ಞೂ ಮಾ, ಅದಕ್ಕೆ ಹಾಕಲಿಲ್ಲ ರೀ, ಬೇಡ ಅಂತ ಅಂದ್ರಿ. ಆರಿಪ ಮೋಮೋಸ್ ಮಾಡತ್ತಮ್ಮ. ಅಮ್ಮ ಏನು ಉಣಂಗಿಲ್ಲ ಬಿಡಂಗಿಲ್ಲ ಒಂದು ಮೋಮೋಸ್. ನಮ್ಮ ಆರಿಪ ಕ್ಯಾಬೇಜಿಂದ ಮೋಮೋಸ್ ಮಾಡತ್ತಾಳ್ರಿ, ವೆಜ್ ಮೋಮೋಸ್. ಒಮ್ಮೆ ಇದನ್ನು ಮಾಡ್ಬೇಕು ನಾನ್ ವೆಜ್ಜಿಂದ ಮೋಮೋಸ್ ಹೆಂಗೆ ಹಾಕವೇನು ಅದ.
ಏನ ಚಿಕನ್ ಮೋಮೋಸ್ ಮಾಡ್ತಾರೆ, ಎಗ್ ಮೋಮೋಸ್ ಮಾಡ್ತಾರೆ.
ಹ್ಞೂ
ತುಂಬ್ಕೊಡ್ತೀಯಾ?
ಹ್ಞೂ ಕೊಡಮ್ಮ, ತುಂಬ ಕೊಡ್ತೀನಿ. ಹ್ಞೂ ಏನು ಮಾಡತ್ರಿ ಯಾರಿಪ್ಪ?
ಹ್ಞೂ
ಹಾಂ, ಆಲೂಗಡ್ಡೆ ರೋಲ
ಆಲೂಗಡ್ಡಿ ಒಟ್ಟು ಏನದಾರ ಏನೋ ಅದಕ್ಕೆ ಮಾಡತ್ತೀನಿ.
ಏನಂತಾರನ ಗೊತ್ತಿಲ್ಲ ಅಂತ್ರಿ ಆಕಿಗೆ. ಒಟ್ಟು ಅದನ್ನ ಮಾಡಾಕತ್ತಾರ ರೀ ಕುತ್ಕೊಂಡು ನಿಂತ್ಕೊಂಡು. ನಿನ್ನೆ ಮೊನ್ನೆ ತೊಗೊಂಬಂದೆ ನಾ ಕಡ್ಡಿ ಅವನ್ನ, ಉಪಯೋಗ ಬಂದು ಹೋದಿಲ್ಲೋ?
ಹ್ಞೂ ಅದಕ್ಕೆ ನೆನಪು ಬಂತ, ಅದಕ್ಕೆ ನೆನಪು ಬಂತ.
ಹಾಂ ಹಾಂ, ಚಲೋ ಆತು ಬಿಡು. ಅದಕ್ಕೇನು ಹಾಕಿ ಅಕ್ಕಿ ಹಿಟ್ಟು ಗರಂ ಮಸಾಲ ಅದೆಲ್ಲ ಜೀರಿಗೆ ಪುಡಿ ಅದೆಲ್ಲ ಹಾಕ್ಯಾನ ಅದಕ್ಕೆ?
हाँ, ಜೀರಿಗೆ ಪುಡಿ, ಅದ್ರಕ್ಕ, ಬೆಳ್ಳುಳ್ಳಿ, ಪ್ಯಾಜ.
ಹಾಂ, ಅದೆಲ್ಲ ಏನಿಲ್ಲ ರೀ ಅಂತ ಸುಳ್ಳು ಹೇಳ್ತಾನೆ ರೀ.
ಅಗಿಲ್ ಕರ್ನ ಬರ
ಹ್ಞೂ ಸಾಕು ತಗೋರಿ, ಫಸ್ಟ ಸಿಂಪಲ್ಲಾಗಿ ಮುಗಿಸ್ಬೇಕಂದಾರಿಪ್ಪ.
अंदर करना नहीं वो
ಈ ಥರ ಮಾಡಿಟ್ಕೋಬೇಕು ಆಲೂಗಡ್ಡೆ ಚುಚ್ಚಿ ಅದ್ರಾಗ ಕುಡ್ಗಲ್ಲಿಲ್ಲೇ ಹೆಚ್ಚಿಲ್ರಿ ಕಿ round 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 ಮಾಡಿಲ್ರಿ ಅವನ. ಹ್ಞೂ ಹ್ಞೂ ಸಾಕು,
ಸರಿ ಏ ಬೇಕು.
ಹಿಡಿಬೇಕಲ್ಲ ಅದ್ರಾಗ.
ಹಿಡಿತೇವೆ ನೋಡು,
फिर वैसे वैसे खुला रखना है, पकता के अंदर है।
ಅದು ಕಡ್ಡಿ ಮುರಿದ್ರಿಪ್ಪ ನಾವು ಹಿಂದಿಂದ ಮುಂದಿಂದ ನೋಡ ಇಡ.
ಒಂದು ಸ್ವಲ್ಪ ಮುರಿಬೇಕು.
ಹ್ಞೂ ಮತ್ತು ಇನ್ನೊಂದು ಸ್ವಲ್ಪ ಮುರಿಬೇಕಾಯ್ತು ಅದನ್ನು, ಅದನ್ನು ಕರೆಕ್ಟಾಗಿ ಮುರಿದಿದ್ವಿ
हाथ जला लेनी है।
ಅದ ಅಂತ ಎಲ್ಲಿ ಕೈಗೆ
छोड़ते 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 छोड़
ಸುಲ್ತಾನ್ ಡ್ಯಾನ್ಸ್ ಮಾಡಕಂದ್ರಿ ಈಗ ನೋಡ್ಬೇಕಾಗಿತ್ತು ರೀ. ಹ್ಞೂ ಮಸ್ತ್ ಐತೆ ನೋಡಿರಿಪ್ಪ, ಸೂಪರ್ ಆಗೈತಿ.
ಹೆಂಗಾಗೈತೆ ಮಮ್ಮಿ? ಸೂಪರ್ ಆಗೈತಲ್ಲ?
ಹ್ಞೂ ಹಂಗೆ ಸುಲ್ತಾನ
मस्त.
ಏ ಒನ್.
ಹ್ಞೂ ಏನಾಗೈತ್ಯಾ?
हम्म.
ಹ್ಞೂ ತಗೊಂಬಾರಿಪ್ಪ, ಮಸ್ತ್ ಐತೆ ನೋಡುವ. ಹಂಗೆ ಬೇಯಿಸ್ಕೊಂಡು ತಿನ್ಬೋದು ಇದನ್ನ, ಅದಿಲ್ಲ ಎಣ್ಣೆ ಕರಿಲಾರ್ದನ್ನ ಬೇಯಿಸ್ಕೊಂಡು ತಿನ್ಬೋದು.
ಹ್ಞೂ ಕುದಿಸ್ಕೊಂಡ ಈ ರೀತಿ ಮಾಡಿ ಉಪ್ಪು ಹುಳಿ ಖಾರ ಹಾಕಿ ತಿಂದ್ಬಿಟ್ರೆ ಇದ ರೀತಿ ಇದ ಟೇಸ್ಟ್ ಬರ್ತದೆ.
ಹ್ಞೂ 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 ಮತ್ತು ಹಂಗೆ ಮಾಡ್ಬೇಕು, ಎಣ್ಣೆ ಕರಿಬೇಡ್ರ ಎಣ್ಣೆ ನಮ್ಮಂತ ಚಲೋ ಆಗೈತಿ, ಆದ್ರೆ ಎಣ್ಣೆ ಜಾಸ್ತಿ ಆಗುತ್ತಲ್ಲಮ್ಮ,
ಹ್ಞೂ
ಹೌದು.
ಅದು ಹೇಳ್ದೆ. ಈಗ ಅರ್ಶಿನ ನೋಡಿಲ್ಲ ಅಂದ್ರೆ ಮುಗೀತು. ಆ ನಾ ನೀವು ಒಂದೊಂದು ತಿಂದಿರ, ನಾ ಎರಡು ತಿಂತೀರಿ ಅದು ಆಕಿ ಎಣ್ಣೆ ತಿನ್ನಾಕಂಕರ ಆಕಿ ಇದನ್ನು ಮಾಡ್ಕೊಂತ ಅದಕ್ಕೆ ಹೇಳಿದ್ದೆ
ಇಡ್ಲೇ ಎಷ್ಟು ಅಷ್ಟಾಗ
ಮಾಡ್ಕೊಂತ ಅಂದ್ಬಿಡಾಕಿ ಬಂದು ತಿಂತಂದ್ರೆ ತಿನ್ನು, ಟೇಸ್ಟ್ ಆಗ್ಯಾವು.
ಬ್ಯಾಡ ಬೇವ, ಎಣ್ಣೆ ಜಾಸ್ತಿ ತಿನ್ಬಾರ್ದು.
ಹಾಂ ಹ್ಞೂ ಹೋಲ್ಬಿಡು ಮತ್ತೆ ಇಟ್ಬಿಡು ಹೋಗ್ಲತ್ತ.
ಮತ್ತೆ ಇಟ್ಟಿದ್ಲೆ
ಹ್ಞೂ
ಮಮ್ಮಿ.
ಹ್ಞೂ
ಮಳೆ ಬಂದು ಹೋತ್ ನೋಡಿ ಈಗ ಜಸ್ಟ್.
ಮಳೆ ಬರಕಂತ ಮಾಡ್ಕೊಳಕತ್ತಿದ್ರಿ ಅವ್ರು ಅದನ್ನ ಬಂದು ಹೋತಂದ್ರೆ ಹ್ಞೂ ತೋರ್ಸಾಕತ್ತಾನ ಸುಲ್ತಾನ್.
ಮಳೆನ ಹೋತ.
ಹಾಂ ಚಲೋ ಐತಿಲ್ಪ, ಮಸ್ತ್ ಐತೆ ನೋಡಿ.
ಹ್ಮ್.
ಮನೆಗೆ ಓಡಾಕತ್ತಿದ್ದಿ, ಮನೆಗೆ ಹೋಗಿ ಅಂಗಡಿಗೆ ಹೋಗ್ಬೇಕ್ರಿ ಈಗ. ಮೀನದ್ದೆಲ್ಲ ಸಾಮಾನು ತೆಗಿಯಾಕತ್ತಾರ ನಮ್ಮ ಮನೆಯವರು. ಆರಿಪ ಚಾ ಕಟ್ಟಾಟ ಸ್ವಲ್ಪ ಚಾ ಕುಡ್ದು ಹೋಗೋದ್ರಿ ಈಗ. ಅಂಗಡಿಗೆ ಹೋಗಿ ಬಂದ್ವಿ ನಾವು. ಏನು ಮಾಡಾಕತ್ತೀರಿ ಮಾರಿಪ್ಪ?
ಛೋಟಾ ಆಲೂ ಲೇಕಾ. ಹಾಂ, ಅವಂಗ ಆಸಿಫ್ ಏ ಛೋಟಾ ಲೇಕಾ.
ಬೇಡ.
ಹಾಂ ಬಸ್ ಹಂಗ ಆಸಿಫಾಗ ಮಾಡ್ಕೊಡ್ಪ. ವಿಡಿಯೋ ನೋಡಿದ್ನಾ, ಬ್ಯಾಗ್ ಜೂಜು ನೀರು ಬರತ್ತ.
ಹ್ಞೂ ಮತ್ತು ಅವಾಗ ಮಾಡಿಡುವ ಅಂತ ಹೇಳಕತ್ತೀನಿ ನಾನು ಹುಡುಗೊಂದು.
ನಾನು ಹೇಳಿದ್ರೆ ನೀ ಏನಂದಿವ, ಅವ್ರು ಬಂದ್ ಮಾಡ್ಕೊಂತಾರ ಬಿಡು ಅಂದಿ.
ಹ್ಞೂ ಅಯ್ಯೇ ನೋಡು, ಅದು ಕಟ್ಗೆ ಹೋಗ್ಬೇಕು ಕೆಳಗೆ ಒಳಗದ ಅಂದ್ರೆ ಬರ್ತೈತೆ ಅದು.
ಹೌದು.
ಹಿಂಗೆ ಜಗ್ಗ ಕೇಳ್ತಾನ ಬರಂಗಿಲ್ಲ ಮತ್ತದು. ಆಕಿ ಇದು ಬರಲಿಲ್ಲ ಅರ್ಶಿ ಅಂದ ಬಂತಾನ ಅರ್ಶಿ ಈಗ ಎಲ್ಲಿ?
ಹಾ.
ಹ್ಞೂ ಆಕಿ ಮ್ಯಾಗಿನ ಚಿಟ್ಟ ತೆಗ್ದಾಳರಿಪ್ಪ. ನೀ ಎಲ್ಲ ಕುಡಿ ಅದ್ರಾಗ ಇಟ್ಟು.
ಇಲ್ಲ, ಅದ್ರೊಳಗೆ ಇಡ್ಬೇಕದ ಅಂದ್ರೆ ಟೇಸ್ಟ್ ಬರ್ತೈತ್ವ.
ಹೌದನ್ವ?
ಆ ಸಿಪ್ಪಿ ತಿನ್ನೋದಲ್ಲ ಅದು.
ಹ್ಞೂ ಆರಿಪ್ಪ ಮಸ್ತ್ ಮಾಡ್ದೋಳ್ರಿ ಈಕಿಗೆ. ಸ್ವಲ್ಪ ಇದು ಬಂತ್ರಿ ಈಕಿಗೆ ಈಗ ರೂಢಿ ಆತದ, ರೂಢಿ ಆತು ನೋಡಿ ನಿನಗದು.
ಹ್ಮ್ ಈಗ
ಹಾಂ, ಹೆಂಗೆ ಮಾಡ್ಬೇಕಂತ ಅಂದ. ಆಕಿ ಬರೋಲ್ತ ನರ್ಶಿಯಾಗ
ಇಲ್ಲ ಬಂತಂತ.
ಏನಂತ? ಹಾಂ, ಮಾಡಿದ್ಲಲ್ಲ ಆಕಿನ. ಹ್ಞೂ ಅರ್ಶಿಯ ಬರ್ಲಾರ್ದಂತ ಕೆಲ ಇದನ್ನೇ ಇಲ್ಲ ಅಂತ್ರಿ ಈ ದುನಿಯಾದೊಳಗೆ. ಏನಿಲ್ಲ ಅಂತಾರಿಪ್ಪ?
ಕೆಲಸ.
ಹಾಂ, ಕೆಲಸನೇ ಇಲ್ಲ ಅಂತ ಈ ದುನಿಯಾದೊಳಗೆ. ಹೌದು ಅರ್ಶಿಯ? ನಗತಾಳ ಮತ್ತ.
ಅದು ಪೇಸ್ಟ್ ಐತಿ ನೋಡಿ ಸ್ವಲ್ಪ.
ಏನು ಮಾಡಿದ್ವ ಈಗ? ಬಾಂಡೆ ತುಂಬಿಟ್ಟೈತೆ ಅಲ್ಲಿ. ನನಗೆ ಬರ್ಲಾರಂತ ನಾ ಮಾಡ್ಲಂತ ಕೆಲಸ ಇಲ್ಲ ಅಂತ ಹೇಳ್ತಿದ್ದಿ.
ಬಾಂಡೆ ಜಗ್ಗದವ.
ಒಂದ ಮಾಡ್ಕೊ ಅರ್ಶಿಯ. ಹಾಂ
ಹಾ.
ಅರಿಪ ನೋಡಲ್ಲಿ ಮತ್ತೊಂದು ಮಾಡಂತ ನಾನು ಕೊಟ್ಬಿಡ ಅವನಿಗೆ.
ಇಷ್ಟ ಆಗ್ತಿದೆ ತಡಿವ, ಎಷ್ಟು ನಾಟಕ ಮಾಡತಾನಲ್ಲ.
ಬೇಡ ಬೇಡ ತಗೋ, ಬೇಡ ಕೊಟ್ಬಿಡ ಅವನಿಗೆ.
ತಗೋಪ. ಆ ನಾನು
ಅವು ಹಂಗೆ ಮಾಡ್ಕೊಂಡು ತಿನ್ನಾಕತ್ರಿ ಅಂದ್ರೆ ಎಣ್ಣೆ ಒಳಗೇನು ಹಂಗೆ ತಿನ್ಬೇಕಂತ ಅನ್ಸೈತೆ ಅದು. ತಗೋರ್ಪ.
ಮಮ್ಮಿ ಮಸ್ತಾಗೈತಿ.
ಮಸ್ತ್ ಆಗೈತೆ.
ನಾ ಒಂದು ರೆಸ್ಟೋರೆಂಟ್ ಇಡೋಣ.
ಹ್ಞೂ
ನಾನು ಈ ಥರದ್ದು ಎಲ್ಲ ಮಾಡ್ತೇನೆ.
ಹ್ಞೂ
ಅರ್ಶಿ ರೊಟ್ಟಿ ಪಲ್ಯ ಮುದ್ದೆ ಅದೆಲ್ಲ ಮಾಡ್ತಾಳ.
ಹ್ಞೂ
ನೀನು ಸರ್ ಸರ್ ಮಾಡೋದು ಮಾಡ, ನಾನೆಲ್ಲ ಅಡುಗೆ ನಿಂತು ಮಾಡ್ತೀನಿ.
ಹ್ಞೂ ಹ್ಞೂ
ಮ ಗೋಬಿ ಮಂಚೂರಿ, ನೂಡಲ್ಸ್, ಫ್ರೈಡ್ ರೈಸ್ ಈ ಥರದ್ದೆಲ್ಲ ಮಾಡೋಣ.
ಇಡ್ಬೇಕು ಖರೇನಾರಿಪ. ಎಲ್ಲಿ ಇಡ್ಬೇಕು? ನಾನು ಅದನ್ನ ಐಡಿಯಾ ಮಾಡಾಕತ್ತೀನಿ.
ಹೊಸ ಕಡೆ ಇಡ್ಬೇಕು.
ಅಯ್ಯೋ ಅಯ್ಯೋ, ಅಷ್ಟು ದೂರ.
ಹೊಸ ಕಡೆ ಅಂದ್ರೆ ಎಲ್ಲಿ ಹೇಳ?
ಹ್ಞೂ
ಇಲ್ಲೇ ಉಣ್ಗ ಕ್ರಾಸ್ ಇನ್ನ ಸ್ವಲ್ಪ ದಾಟಿದಂದ್ರ ಹ್ಮ್ ಅಲ್ಲೇ ರೋಡ್ಗೆ ಎಗ್ ರೈಸ್ ಅದೆಲ್ಲ ಹಚ್ತಾರಲ್ಲ, ಒಂದ್ ಅಂಗಡಿ ಎರಡು ಅಂಗಡಿ ಎಷ್ಟ್ ಅದಾವ ಅಲ್ಲಿ, ಅಲ್ಲಿ ಹಚ್ಬೇಕಿಂತ ಅದೆಲ್ಲ ಮಸ್ತ್ ಪ್ರಾಫಿಟ್ ಆಕೇತಿ.
ರೋಡಿಗೆ. ಹ್ಞೂ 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 ಅದಿಲ್ಲ. ಹಾಂ ಹಾಂ ಒಂದು ಒಂದು ಗಾಡಿ ಮಾಡ್ಬೇಕು ನೋಡಿ ಹಂಗಾದ್ರೆ ಅದಕ್ಕೆ.
ಏನಾರ ಬಿಸ್ನೆಸ್ ಮಾಡ್ಬೇಕು.
ಅದಿಲ್ಲ, ಒಂದು ಗಾಡಿ ಬೇಕು.
ಗಾಡಿ ಬೇಕು.
ಹ್ಞೂ ಮತ್ತು
ಗಾಡಿ ಅದಂದ್ರೆ ದೂಕೋ ಗಾಡಿ ಇರ್ತದಲ್ಲ,
ಹ್ಞೂ ಅಂಥದ್ದೊಂದು ಆಗ್ಬೇಕು ನೋಡು.
ಆತಂದ್ರ ಸೂಪರ್ ಆಕೇತಿ ನೋಡು, ಮಸ್ತ್ ಆಕೇತಿ.
ಹ್ಞೂ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದು ಹೇಳವ ಅಲ್ಲೆಲ್ಲ.
<laughs> ಅದಕ್ಕೇನೈತಿ, ನಾವು ಬರ್ತೇವ ಅನ್ನತೇವಲ್ಲ.
ಆಗ ಇವ ನೋಡ್ರಿಪ್ಪ ನಮ್ಮ ಮಾರಿಪಂದು ಐಡಿಯಾ ಹೆಂಗೈತೆ ನಮ್ಮ ಮಾರಿಪಂದು ಕಮೆಂಟ್ ಮಾಡಿ ಹೇಳ್ರಿ.
ಇಲ್ಲತಂದ್ರ ಮನ್ಯಾಗೇನಾದ್ರ ಆದಲ್ಲ, ಮನ್ಯಾಗನ ಮಾಡಿ ನೀವು ಹೋಗ್ರಿ, ಇಲ್ಲದಂದ್ರ ಮನ್ಯಾಗನ ಮಾಡ್ಕೊಂಡು.
ಹಾಂ ಹಾಂ ಚಲೋ ಆಗ್ಬೇಕಲ್ಲ, ಆಗ ಬಿಸಿ ಕೇಳ್ತಾರೆ, ಬಿಸಿ ಬಿಸಿ ಅದಕ್ಕೆ ಕೇಳ್ತಾರೆ ಈಗ.
ಹ್ಮ್ ಅದ ಮತ್ತ ಬಿಸಿದೆಲ್ಲ ಮಾಡ್ಕೊರಿ.
ಹಾಂ
ಅಲ್ಲೊಂದ್ ಗ್ಯಾಸ್ ಆಮೇಲೆ ಇದು ಇಟ್ಕೊರಿ ಡಬ್ರಿ.
ಹಾಂ
ಯಾರ್ಯಾರು ಬೇಕಂತಾರ ಅಷ್ಟ. ಮುಂಜಾನೆ ಮತ್ತೆ ಸಂಜೆ ಸಾಯಂಕಾಲ ಮಟ ಅಷ್ಟೇ, ಅದ ಸಾಯಂಕಾಲ ಅಂದ್ರೆ ರಾತ್ರಿ ಮಟ ಅಷ್ಟೆ. ಹಂಗೆ ಮಾಡ್ರಿ.
ಹ್ಞೂ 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 ನೋಡಂತಡಿ ಹಂಗಾದ್ರೆ.
ಇಲ್ಲಂದ್ರ ಪಾನಿಪುರಿ ಅಂಗಡಿ ಇಟ್ಬಿಡು ಬರ್ರಿ.
ಆದಕ್ಕರ ಫುಲ್ ಫೇಮಸ್.
ನಿಮ್ಗೆ ಬೇಕು ಪಾನಿಪುರಿ, ನಿನಗೊಂದು ಬುಟ್ಟಿ ಬೇಕಾ, ಸುಲ್ತಾನ್ಗೊಂದು ಬುಟ್ಟಿ ಬೇಕಾ, ಮತ್ತು ಅರ್ಶಿಯಾಗೊಂದು ಆಸಿಫ್ಗೊಂದು ಬುಟ್ಟಿ.
ಪಾನಿಪುರಿ ಅಂಗಡಿ ಇಟ್ರಂದ್ರ ಫುಲ್ ಪ್ರಾಫಿಟ್.
ಹೌದು.
ಚಾದ ಅಂಗಡಿ, ಪಾನಿಪುರಿ ಅಂಗಡಿ,
ಹ್ಞೂ ಇವೆಲ್ಲ ಈಗ ಬಂದವ್ರು ಇಂಥವು.
ಇದ ಅಂಗಡಿ, ಇದು ಫುಲ್ ಪ್ರಾಫಿಟ್ ಇವು.
ಹ್ಞೂ ಹೌದು, ನೋಡೋಣ ತಡಿ, ಯೋಚನೆ ಮಾಡೋಣ.
ಇವ್ ಅಂಗಡಿ ಇಟ್ಬಿಟ್ರ. ಯೋಚನೆ ಮಾಡ, ಹೇಳು ಪಟಕ್ ಅಂತ ಹೇಳಿ ನಿನ್ ಡಿಸಿಷನ್.
ಹ್ಞೂ ಹ್ಞೂ
ಸಬ್ಸ್ಕ್ರೈಬರ್ಸ್ ಕಾಯ್ತಿರ್ತಾರೆ.
ಹೌದನ? ಹ್ಞೂ ಈ ಮೊರಮ್ ಗಿರಮ್ ಮುಗಿಲ್ ತಡಿ, ಮೊದಲು ಮೊರಮ್ ಐತಿ ಈಗ ಅರ್ಜೆಂಟ್. ಫಸ್ಟಿಗೆ ಮೊರಮ್ ಮುಗ್ಸೋಣ. ಮೊರಮಿನ ದುಡ್ಡಿನೊಳಗೆ ಒಂದು ಗಾಡಿ ತೊಗೊಂಡ್ಬಿಡೋಣ. ರೀ ಫ್ರೆಂಡ್ಸ, ಈಗ ನೋಡ್ರಿಪ್ಪ, ನಾವು ಇವತ್ತು ಏನಪ್ಪ ಅಂದ್ರೆ ಸ್ಪೆಷಲ್ ಒಂದು ಚಾಲೆಂಜಿನ ವಿಡಿಯೋ ಮಾಡಬೇಕು ಅಂತ ಅಂದ್ರೆ ನಾನು ಎರಡು ಮಕ್ಳು ಕರ್ಕೊಂಡು ನಾನು ಚಾಲೆಂಜಿನ ಅವರಿಬ್ಬರಿಗೂ ಚಾಲೆಂಜ್ ಕೊಡಬೇಕು ಅಂತಂದು ಇವತ್ತಿನ ವಿಡಿಯೋ ರೀ ನಂದು. ನನ್ನ ತಲೆ ಒಳಗೆ ಅದು ಇತ್ತು ಮಾಡಬೇಕು ಇವ್ರಿಗಿಬ್ರಿಗೆ ಕರ್ಕೊಂಡು ಅಂತ ಹೇಳಂದು. ಹಾಗಾಗಿ ನಾನು ಇವ್ರಿಗೆ ಏನೋ ಏನಂತ ಹೇಳಿಲ್ರಿ. ಈಗ ನಾನು ಈಗ ಸದ್ಯದ ಮಟ್ಟಿಗೆ ಏನಪ್ಪ ಇದು ವಿಡಿಯೋ ಅಂತಂದು ಅವ್ರಿಗೆ ಎಲ್ಲ ಕುತೂಹಲದಿಂದ ಇಬ್ಬರು ನೋಡಕತ್ತಾರ ನನಗೆ ರೀ. ಏನು ಮಾಡ್ಬೋದು ನಮ್ಮ ಏನು ಕೊಡ್ಬೋದು ಅಂತ ಹೇಳಂದ. ನಮ್ಮ ಮಾರಿಪಂತು ಫುಲ್ ಗಾಬ್ರಿನ ರೀ, ಮನೆ ಮೆಣಸಿನ್ಕಾಯಿ ತಿನ್ನಿಸ್ಬಿಟ್ಟಿನಿ ಅಂತ ಹೇಳಂದು. ಹಾಗಾಗಿ ಅಂಥದ್ದೇನಲ್ಲ, ಅವ್ರಿಗೆ ಸಿಂಪಲ್ ಆಗಿರುವಂಥ ಚಾಲೆಂಜಿನ ವಿಡಿಯೋ ನಾನು ಕೊಡಾಕತ್ತೀನಿ ಅವ್ರಿಗೀಗ. ಏನಂತಂದು ಈಗ ಅವ್ರಿದ್ರೆ ಹೇಳ್ತೀನಿ ನೋಡ್ರಿ.
मुझे तीस रुपए दिए थे.
ಅರಿ ಇವರಿಬ್ರಿಗೆ ಚಾಲೆಂಜ್ ವಿಡಿಯೋ ಕೊಡಕೈತೆ, ನೀವು ಕುಂದ್ರಬೇಕಿಲ್ರಿ ಇಲ್ಲೇ.
ಹೋಗ್ಬೇಕು ಯಾಕೆ ಬೇಟ
ಚಾಲೆಂಜ್ ಇಬ್ರಿಗೂ ಚಾಲೆಂಜ್ ಕೊಡಕತ್ತೀನಿ ನಾನೀಗ. ತಡ್ರಿ, ಅವ್ರು ಬೇಜಾರು ಬಂದಾರ, ನಮ್ಮ ಜಯರಾರ್ ಮನಿಯವ್ರು ಬಂದಾರ್ರಿ. ಹಾಗಾಗಿ ಯಾರಿಪ್ಪ ಚಾ ಕೊಡಕ್ಕೆ ಹೋದ್ಲೀಗ.
ಜಗಳ ಮಾಡಕ್ ಬಿಟ್ಬಿಡ್ರಿ ನಮಗ.
ನಾನೇ ಗೆಲ್ತೀನಿ.
ಅರ್ಶಿನ ಗೆಲ್ತಾ ಅಂತ ಜಗಳ ಮಾಡಕ್ ಬಿಟ್ನಿ ಅಂದ್ರ.
ನೋಡೋಣ.
ಹ್ಞೂ
ಅದೇ
ಹೌದು ಅರ್ಶಿ, ಅಷ್ಟು ಜಗಳ ಗಂಟಿದ್ದೀನಿ ನೀನು ಗೆದೆ ಅಷ್ಟು. ಅವ್ರ ದಾದಿ ಹೇಳ್ತಿರ್ತಾರೆ, ಯಾರು ಬನ್ನಿ ಅವ್ರ ಪಪ್ಪು ಬರಲಿ, ಅವ್ರು ಯಾರ ಬರ್ಲಿ, ಎಲ್ಲರ ಜಗಳ ಹತ್ತಿತ್ತಂದ್ರೆ ಅರ್ಶಿ ಹಂಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಂದ. ಈಗ ಕೇಳ್ತಾಳ್ರಿ ನೋಡು, ನನ್ನ ಬರೇ ಮಾತಿನೊಳಗ ಅಷ್ಟು ಪವರ್ ಐತಂತ್ರಿ ಈಗ ಕೇಳ್ತಾಳ್ರಿ ಅರ್ಶಿ ರೀ.
ಈಗ ಹೋದ್ರ ನೋಡ ಮನಿ ಬಿಟ್ಟು ಹೋಗ್ತಾರ.
ಒದ್ರದ್ ನೋಡಿದ್ರ ನನ್ನ ಮಾತಿನೊಳಗನ ಅಷ್ಟು ತಾಕತ್ತೈತಿ ಅಂತಾಳ್ರಿ. ಇನ್ನು ನಾನು ಜಗಳ ಮಾಡಕ್ಕೆ ನಿಂತ್ಕೊಂಡೆ ಅಂದ್ರೆ ಮತ್ತು ಮುಂದಿದ್ದ ವ್ಯಕ್ತಿ ಉಳಿಯೋದಲ್ಲಿ ಚರಿತ್ರೆ ಇಲ್ಲ ಏನೋ ಅಂತಾಳ್ರಿಪ್ಪ, ಚರಿತ್ರೆ ಒಳಗ ಇಲ್ಲ ಅವ್ರು ಅಂತಾಳ್ರಿ. ಮುಂದಿದ್ದ ವ್ಯಕ್ತಿ ಉಳಿಯೋದ್ರೊಳಗ ಏನ ಅಂತಾಳ್ರಿ, ಏನ ಅಂತಲ್ಲ ರೀ ಪೈಕಿ.
ಹೌದಿಲ್ವಾ? ನನ್ ಮುಂದೆ ಮಾತಾಡೋ ಚರಿತ್ರೆನೇ
ಹ್ಞೂ, ಚರಿತ್ರೆ ಒಳಗ ಇಲ್ಲ ಅಂತಾಳ.
ಸರಿ. ಮತ್ ಹಾಲು ಬೀಳ್ತದೆ.
ಹಗರ ಹಗರ. ಆ ದಾದಿ ಮಗು ಚಾ ಕೊಟ್ಟು ಕಸಮ್ಮ, ಹಬ್ಬ ಹೋಯ್ತಾರ
ಸರಿ, ಫಸ್ಟ್ ಕುಡಿಲ್ಲ, ಆರಾಮ್ಸೆ.
ಅವ್ರು. ಅವ್ರು ಕೊಡು ಕುಡುದು ತೊಗೊಂಡು ಹೋಗಲ್ರಕ್ಕ. ಕೊಡೋರಲ್ಲಿ ಹೊರಗೆ ಚಾ ರೀ, ಹಳೆಯಾರು ಬಂದಾರ ನೋಡ್ರಿ.
दे जा दे दे. इसमें से रख तेरा भी.
ಹ್ಞೂ, ಕೊಡೋಗ್ರಿ. ಯಾರಿಪ್ಪ, ಎನಿ ಗೆಸ್ ಚಾಲೆಂಜ್ ಏನಂತ
ನೋ.
ಗೊತ್ತಿಲ್ಲ? ಹಾಂ, ನಾ
ಏನಾದ್ರೂ ಅಡಿಗೆದ ರೆಸಿಪಿ ಮಾಡಿಸ್ಬೋದು, ಇಲ್ಲದ ಅದ ಮೆಣಸಿನ್ಕಾಯಿ ತಿನ್ನಿಸ್ಬೋದು. ಈ ಅರ್ಶಿಯಾಗ ಹಗಲ್ಕಾಯಿ ತಿನ್ನಿಸ್, ಹಗಲ್ಕಾಯಿ ಅಲ್ಲಿ ಬೂದಿ ಬರ್ತೈತಿ ಈಕಿಗೆ.
ಇಲ್ಲ. ಹಾ, ಕೇಳೋದೇನಿಲ್ಲ, ಹತ್ತತ್ತು ಹೊಡತ.
ಐದು.
ಚಾಲೆಂಜ್ ಕೊಟ್ಟನೆ ಅಂದ್ರೆ ಏನು ಕೊಟ್ರು ಮಾಡಿದ್ರತ್ವ ಅದು ಹಂಗಿರಂಗಿರದು ಇರಲಿ.
ಹ್ಮ್
ನಾ ಅಕ್ಸೆಪ್ಟ್ ಮಾಡ್ಕೊಂಡ್ರು ಕೊಡುತ್ತಿ.
ಹ್ಞೂ
ಮಾಡ್ಕೊಲಿಲ್ಲ ಅಂದ್ರೆ ಇದನ್ ಕೊಡತಿ.
ಐವತ್ತು ಊಟ ಊಟ ಬಸಿ ಇರ್ತಾವ ಮತ್ತೆ.
ಐವತ್ತು ಹತ್ತಾಗ್ಯಾಕನ ಒದ್ದಾಡ್ತಿದ್ವಿ.
ಹ್ಞೂ ಏನಪ್ಪ ಇವತ್ತಿನ ಚಾಲೆಂಜ್ ಅಂತಂದ್ರೆ ರೀಪ, ನಿನಗೆ ಐವತ್ತು ರೂಪಾಯಿ ನಿನಗೆ ಐವತ್ತು ರೂಪಾಯಿ ಕೊಡ್ತೀನಿ, ಇಬ್ರಿಗೂ ಐವತ್ತೈವತ್ತು ರೂಪಾಯಿ ಇವತ್ತು ಫುಲ್ ನಿಮ್ಗೆ ಎಂಜಾಯ್ ಮಾಡೋದು.
ಹ್ಮ್ ಹುಷಾರ್.
ಐವತ್ತ ಅಷ್ಟ.
ಹಾಂ ಹಾಂ
ಅಷ್ಟ ಅನ್ಬಾರ್ದ, ಸಿಕ್ಕಿದ್ದು ಶಿವಾಗ ಮಾಡ್ಬೇಕು ನೀ.
ಅದ ಅಂತೀನಿ ನಾನು. ಐವತ್ತು ರೂಪಾಯಿದೊಳಗೆ ಯಾರು ಜಾಸ್ತಿ ಸಾಮಾನು ತೊಗೊಂಬರ್ತೀರಿ ಅವ್ರು ವಿನ್.
ಹಾ, ಜಾಸ್ತಿ ಸಾಮಾನ ಅಂದ್ರ ಅಂಗಡಿಗೆ ಹೋಗಿ.
ಹ್ಞೂ ಹಾಂ ಸೂಪರ್ ಮಾರ್ಕೆಟ್ ಅಂಗಡಿ ಅಂದ್ರೆ ಅಂಗಡಿಗೆ ಹೋಗ್ಬೇಡ್ರಿ, ಸೂಪರ್ ಮಾರ್ಕೆಟ್ ಮಾರ್ಕೆಟ್ಗೆ ಹೋಗಿ ಒಬ್ರು ತೊಗೊಳೋವರೆಗಿನ ಒಬ್ಬರು ಹೊರಗೆ ವೇಟ್ ಮಾಡ್ತೀರಿ.
ಹ್ಮ್ ಹ್ಮ್ ಅದ ಒಬ್ರು ಕ್ಯಾರಿ ಬ್ಯಾಗ್ ತಗೋಬೇಕು, ಒಬ್ರು ಕ್ಯಾರಿ ಬ್ಯಾಗ್ ತಗೋಬೇಕು ನಾವು.
ಒಬ್ರು ನೋಡಿ ಮತ್ತೊಬ್ರು ಮಾಡಬಾರ್ದು. ಹಾಂ ಆಕಿ ಬೇರೆ ಮಾಡ್ತಾಳೆ, ನೀನು ಬೇರೆ ಮಾಡೋದನ್ನ.
ಹ್ಮ್ ಹ್ಮ್
ಹಾಂ ಅದ್ರಾಗ ಯಾರು ಜಾಸ್ತಿ ತೊಗೊಂಬರ್ತೀರಿ ಅವ್ರು ವಿನ್. ನಾನು ಬರ್ತೀನಿ ಅಲ್ಲಿ ಈಗ ನಿಮ್ಮ ಜೋಡಿ, ನಿಮ್ಮನಿಬ್ಬರನ್ನ ಕಳ್ಸಲ್ಲ, ನಾನು ಬರ್ತೀನಿ ಈಗ ಅಲ್ಲಿ ಬಂದು ಒಬ್ಬೊಬ್ರದ್ದು ನಾನು ವಿಡಿಯೋ ಮಾಡ್ತೀನಿ.
ಮೀನ್ ಅವ್ರಿಗೆ. ಹ್ಮ್ ಹ್ಮ್
ಹೋಗನ್ರಿ, ರೆಡಿ ಇದ್ದೀರಾ?
ಹ್ಮ್
ಹ್ಞೂ ತಡೆ ಐವತ್ತೈವತ್ತು ರೂಪಾಯಿ ಕೊಡ್ತೀನಿ. ಹರ್ಷ, ಇದು ನಿಂದ ಐವತ್ತು ರೂಪಾಯಿ. ಆಪ ಇಲ್ಲದ?
ಇದಲ್ಲ ನಾಲ್ಕೂವರೆ ಲಕ್ಷ ರೂಪಾಯಿ, ನಾಲ್ಕು ಮಟ್ಟ ಫೈನಲ್ ಫೈನಲ್.
ಆರಾಮದಿರಿ ನೀವು? ಹಾಂ ಆರಾಮದೀನಿ ನೋಡ್ರಿ.
ಇಲ್ಲ,
ಆತಲ್ರಿ. ಏನು ಮಾಡತ್ತಿದ್ರಿ ನಮ್ಮ ಮಗಳು ನಿಮ್ಮ ಮಕ್ಕಳು?
ನಮ್ಮ ಮೂರು ಲಕ್ಷ ಮಟ್ಟ ಕೊಡಂಗ ನಮ್ಮ ಕಡೆ ಮೂರು ಲಕ್ಷ ಮೂರು ನಾಲ್ಕು ಮಂದಿ ಗಿರಾಕದಾವು.
ಹಾಂ ರೀ, ಹಾಂ ಹಾಂ ರೀಪ
ಮೂರು ಮಂದಿ ಅದಾರ, ಡಬಲ್ ಬಿಟ್ರೆ ಮನೆ.
ತಗೋರಿಪ್ಪ ನಿಂದು ಐವತ್ತು ರೂಪಾಯಿ. ಅಯ್ಯೋ ಬಿತ್ತು ನೋಡಿ, ಸ ಇದು ಸಮ್ ಮಾಡೋದು.
ಚಿಂತ.
ಹ್ಞೂ ಹೋಗನ್ರಿ. ಹ್ಞೂ ರೆಡಿ
ರೆಡಿ.
ಹೋಗನ್ರಿ.
ಹ್ಮ್
ಯಾರು ಗೆದ್ದಿಬೋದು?
ನಾನು
ನೀನ ಗೆದ್ದಿತೀಯ?
ನೋಡೋಣ ನೋಡೋಣ, ಗೆದ್ದ ಮೇಲೆ ಎಲ್ಲ.
ಹಾಂ ಹಾಂ ನಾವು ಹೋಗಾಕತ್ತೀವಿ ನೋಡ್ರಿ, ಬರ್ರಿ ನಡ್ರಿ. ನೀ ಏನು ತೊಗೊಂಡ್ಯಾರಿಪ್ಪ? ನೀ ಏನು ತೊಗೊಂಡಿಲ್ಲ? ಹಾಳಿ ತೊಗೊಂಡೇನು ನೀನು? ಆಕಿ ಬ್ಯಾಗ್ ತೊಗೊಂಡಾಳ. ನಡಿ ಹರ್ಷ, ನೀ ಹೋಗ್ಕಂತ ಮೊದಲು. ಇಲ್ಲಿ ಸೂಪರ್ ಮಾರ್ಕೆಟಿಗೆ ಬಂದೀವಿ. ಏನು ತೊಗೊಂತ ಅಂದ್ರೆ ನಮ್ಮ ಮಾರಿಪ್ಪ ಹೊರಗೆ ಅದಾಳ್ರಿ ಈಗ, ಈಕಿ ತೊಗೊಂತಾಳ್ರಿ ಮೊದಲು.
ಯಾರ ಹೊಲ್ಮಣ್ಣ ಹೇಳು ಮೈಸ್ನ.
ನಾನಂತೂ ಹೇಳ್ಕೊಡಂಗಿಲ್ಲ ರೀ, ಏನು ತೊಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟದ್ದು.
ಯಾವ್ದನ?
ಅಂದ್ರೆ ಈಕಿ ಈಗ ತನಗೇನು ಬೇಕೆಲ್ಲ ತಗೊಂಡ್ ಒಟ್ಟು ಏನು ತಗೊಳ್ರಿ. ಇದಂತೂ ಇಂಥ ಇದ್ರ ಬೇಕು ಬಿಡ್ರಿ ಈಕಿಗೆ. ಈಕಿ ಥಂಡಿನೂ ಹತ್ತಂಗಿಲ್ಲ, ಏನು ಹತ್ತಂಗಿಲ್ಲ ರೀ ಈಕಿಗೆ.
ಹಾಜ್ಮನ ರೀ ಒಂದು ರೂಪಾಯಿದಂಗ.
ಹ್ಞೂ ಈಗ ಅರ್ಶಿ ಅಂದ
ಬ್ಯಾರೆ ಚೀಲದೊಳಗ ಹಾಕ್ತೀನಿ ತಗೋರಿ.
ಶಾಂತಿ ಮುಗೀತ್ರಿ ಈಗ.
ಅಲ್ಲಿ ಐತ್ ತಗೋರಿ, ಕೊಡ್ತೀನಿ ಇನ್ನೊಂದ್.
ಮೂವತ್ತೈದು ಆತಂತ
ಇದೊಂದು
ಹಾಕೊಳಕತ್ಲರಿ ಈಗ ಅರ್ಶಿಯ. ಬಾರಿಪ್ಪ. ಹಾಂ ಬಾ ನೀ ಬಾಮ್ಮ, ಆಕಿ ನೋಡಕ್ಕೆ ಬರಕತ್ತಾವ ಹಂಗ.
ಆ ಎದಕ್ಕ ನಾ ಏನ್ ಬಂದಿದ್ನೇನ?
ಹಾಂ ನಡಿ ಇರೋಲ್ಲಕ್ಕ.
ತಗೋ, ನಿನಗೇನು ಬೇಕು ನೀ ಸುಮ್ಮ ತಗೋತಿರ್ಬೇಕು.
ಎಷ್ಟು ಇದಕ್ಕೆ?
ರೇಟ್ ನೋಡಿ ತೊಗೊಳಕತ್ಲ ಈಕಿ.
ನನಗೆ ಗೊತ್ತೈತಿ ರೇಟ್ ಎಲ್ಲ, ಅದಕ್ಕೆ ಪಟ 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 ಅಂತ.
ಅದಕ್ಕೆ ಎಷ್ಟು ಇದಕ್ಕೆ?
ಹತ್ತು.
ಮ್ಯಾಗ ಬರ್ದಾರ ಅದಕ್ಕೆ ಏಟ್ ಅಂತಂದು.
ಇಲ್ಲ, ಐದು ರೂಪಾಯಿ ಬರ್ದಾರ ಮ್ಯಾಗ.
ಹಾಂ, ಐದು.
ಮತ್ತೆ ಆಕಿಗೆ ಹತ್ತು ರೂಪಾಯಿ.
ಐದಾ?
ಐದು ಐದು ಐದವಾ.
ತಡಿ, ಕೇಳಿ ಬರ್ತೇನೆ ತಡಿ.
ಹ್ಞೂ
ಧನ್ಯವಾದ.
ಆಕೆ ಏನು ತಗೋಲ್, ಸುಮ್ಮ ನೀವು ಯಾವ ಯಾವ ಮಾಡಬೇಡ.
ಇದಕ್ಕೆ ಏನಾಗ್ತೈತಿ?
ಆಕೆ ಏನು ಯಾಕೆ ತಗೋಲ್ಲಕ್ಕ, ಆಕಿಗೆ ಏನು ಬೇಕಾ ತಗೋಲ್ಲಿ.
ನನಗೇನು ತಿಳಿಯವಲ್ತ.
ಏನು ತಿಳಿಯವಲ್ತಂತ್ರಿ ಆಕಿಗೆ. ಒಂದಿನ ಅಂಗಡಿ ಬರಲ್ಲ, ಒಂದಿನ ಇದು ಮಾಡಲ್ಲ ಈಕಿ.
ಏನೇನು ಮಸಾಲೆ
ಮಸಾಲೆ ತಗೊಂಡ ಮಸಾಲೆ.
ಮತ್ತು ಅಡ್ಗಿಗೆ ಬೇಕಲ್ಲ ಆಕಿಗೆ. ನಾವಪ್ಪ ನಾವೇನೇನಾರ ನೀವು ಅಂದ್ಬಿಟ್ಟು ಇಲ್ಲಿ ಬಂದಿಲ್ಲ ಮತ್ತೆ.
ಇದು ಈ ಕಡೆ ಏನಿಲ್ಲ, ನನಗೇನು ತಿಳಿಯವಲ್ತು ಅಂತ.
ಇಲ್ಲಿ ನೀವು ಒಂದ ತೊಗೊಳೋದು ನೋಡ ಐವತ್ತು ರೂಪಾಯಿಗೆ
ವಾ,
ತಗೋರಿ. ಸುಮ್ ಕುಂದ್ರ ಅರ್ಶಿಯ ಅಡ್ಡಾಡ್ಲಿಕ್ಕೆ.
ಇಷ್ಟೊಂದು ಟೈಮ್ ಆಗುತ್ತೆ ಮತ್ತೆ.
ಅದು ಯಾಕೆ ಟೈಮ್ ಅಕ್ಕ ಸುಮ್ಮನೆ ಹಾಕೊಲ್ದಕ್ಕ. ಮತ್ತೆ ಮುಂದಕ್ಕೆ ಹೋಗ್ಬೇಡರಿಪ್ಪ, ಈ ಕಡೆಯಿಂದ ಬಾ, ಇಲ್ಲೇ ಅದಾವ ಎಲ್ಲ.
ಹ್ಯಾಪಿ.
ಇದಕ್ಕೆ ಹೆಂಗೈತೆ? ಅಲ್ಲಿ ನೋಡೋದು, ಅಲ್ಲಿ ಫ್ರಾಂಕ್ ಏನೈತೆ?
ಬೇಡ. ಹ್ಞೂ ಈಕಿನ ಇಲ್ಲೇ ಬಂದ್ಲೀಗ.
ಇದು ಹೆಂಗಂದ್ರಿ? ಎರಡು ಇದೆರಡು ಕೊಡು.
ತೊಗೊಂಡ್ಲಕ್ಕಿ ಚಾಕ್ಲೇಟ್.
ಏನ್ ತಗೋ?
ಮತ್ತು ಅಲ್ಲಿನೂ ಹೋದ್ಲು.
ಇದು ಚಿಪ್ಸ್ ತಗೋಣ. ಮತ್ತೇನ್ರ ತಗೋ, ಮತ್ತೆ ಬೇರೆ ಏನ್ರ
ಅದ ಅನ್ಕೊಂತೀನಿ, ಯಾಕಾರಿಪ್ಪ ಚಾಕ್ಲೇಟ್ ಮುಟ್ಟವಲ್ಲಲ್ಲ ಅಂತ ಅನ್ಕೊಂಡಿರಿ ನಾನು.
ಏನು
ಈಕಿ ಏನೇ ತಗೊಂಡ ಚೆಕ್ ಮಾಡಾಕ ಈಕಿ ಬಂದಾಳ. ಈಕಿ ನಂದು ಎಷ್ಟು ಆಕಿದ ಎಷ್ಟು
ಏನ
ಹ್ಞೂ ಹ್ಞೂ
ಲೆಕ್ಕ ಹಾಕೊಂತ.
ಹಿಂಗ್ ಕೊಡ್ಬೋಡಿ.
ಇಲ್ವಾ ಇಲ್ಲ.
ಫಸ್ಟ್ ಲೆಕ್ಕ ಹಾಕಿ
ಈಗ ತೊಗೊಂಡಿರಿ, ತೊಗೊಂಡು ಮನೆಗೆ ಹೋಗನ್ರಿ. ಏನೇನು ತೊಗೊಂಡ್ರಿ ಇಬ್ರು ಅಂತ ಅಂದು ನೋಡೋಣ. ಹೋಗನ್ರಿ.
ಮನಿಗೆ ಹೋಗಿ. ಹಾಂ,
ಹಾಂ ಬರ್ರಿ. ಬಂದ್ವಿ ರೀ ಮನೆಗೆ ನಾವು. ತೆಗಿ ಮಾರಿಪ್ಪ ನಿಂದ ತೆಗಿ ಅರ್ಶಿಯ ನೀನು ಫಸ್ಟ್ ಹೋಗಿ.
ಫಸ್ಟ್ ಈಕಿ ಹೋಗಿ
ಹೌದು.
ಎಡೆಮೇಡೆ
ಫಸ್ಟ್ ಈಕಿ ಹೋಗಿ ನೆಕ್ಸ್ಟ್ ನಂದೆಲ್ಲ ನೋಡ್ಕೊಂಡಾಳ.
ಎಡೆಮೇಡೆ ಹತ್ತು ರೂಪಾಯಿ ಜ್ಯೂಸ್.
ಹಾಂ ಹಾಂ
ಹದಿನೈದು ಆತ.
ಅಲ್ವಾ?
ಹಾಂ,
ಅವು ಎಷ್ಟು ಹೆಣಸು ಈಗ ಎರಡಾದ ಸಮಾನ.
ನೀದ ಹಾಂ ಹಂಗ
ಹ್ಞೂ
ಬರ್ಬನ್.
ಮೂರು,
ಚಾಕೋಪೈ.
ನಾಲ್ಕು,
ಒಂದು ಇದು ಕ್ಯಾರಮೆಲ್.
ಹ್ಞೂ
ಐದು,
ಒಂದು ಕೋಕೋನಟ್.
ಹ್ಞೂ
ಆರು, ಏಳು, ಪಟ್ ಪಟ್ ತೆಗಿ, ಎಂಟು, ಒಂಬತ್ತು, ಹತ್ತು, ಹನ್ನೊಂದು,
ಹಾಂ ಹಾಂ ಎಂಟು ಎಂಟಾತು, ಒಂಬತ್ತು,
ಹನ್ನೆರಡು
ಒಂಬತ್ತು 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 ಐಟಮ್ ತಂದಾಳ ಆಕಿ.
ಒಂಬತ್ತ ಹಂಗ
ಹಂಗಿರಲ್ಲ ಅದು.
ಹಂಗಿರಂಗಿಲ್ಲ ಅದು.
ಅದ.
ಹಾ,
ಹಂಗ ಅದ.
ಒಂದು ಥರದ್ದು ನೀ ಎಷ್ಟ್ರ ತೊಗೊಂಡ್ರು ಒಂದ ಹಿಡಿಯೋದು ಅದನ್ನ.
ಅಯ್ಯ, ಐವತ್ತು ರೂಪಾಯ್ದು ಏನು ಬೇಕಾದ್ರೆ
ಹಂಗ ಅದ.
ಹಾಂ, ಹಂಗಿಲ್ಲ.
ತಗೋರಿ ಅಂದ್ರೆ ನೀವು ಅಂಕಾರ.
ಹ್ಞೂ,
ಹಂಗಿಲ್ಲವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಅಷ್ಟ.
ಅಷ್ಟ.
ಹತ್ತು.
ನೀನು
ಒಂಬತ್ತ.
ನಿಂದು ಅದು ರೇಟ್ ಜಾಸ್ತಿ ಐತೇನ ಅದು?
ಯಾವ್ದು?
ಅದು ಹಿಡ್ದಿಯಲ್ಲ ಈಗ ಬಾಟ್ಲಿ
ಇವು ಮೂರು ಜಾಸ್ತಿನ ಅದಾವ.
ಇದ ಹತ್ತ.
ಹತ್ತು ರೂಪಾಯಿನ ಅದು? ಮತ್ತೆ ಹತ್ತು ರೂಪಾಯ್ದು ಏನು ತೊಗೊಂಡೆ ಈಕಿ?
ಫಸ್ಟ್ ಇದು ತಿನ್ನೋರ ಫೇವ್ರೇಟ್ ಇದು. ಅಯ್ಯ, ಅದಕ್ಕೆ ಎಲ್ಲ ಐವತ್ತು ರೂಪಾಯಿದು ಇದು ಸಂತಿ.
ಹಾಂ, ಹತ್ತು ರೂಪಾಯ್ದು ಏನು ಅಲ್ಮ, ಹತ್ತು ರೂಪಾಯಿ ಕೊಂದ್ರದ್ದು ಏನು ತೊಗೊಂಡಿಲ್ಲ ನೀನು?
ಹತ್ತು ರೂಪಾಯಿ ಇದು, ಇದು ಹತ್ತು ರೂಪಾಯಿದ್ದು, ಇದೊಂದು ಹದಿನೈದು ಆತು.
ಹಾಂ, ಅದ ಐದೈದು ರೂಪಾಯಿದ್ದು.
ಮತ್ತ ಅದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ.
ಇದು ಹತ್ತು ರೂಪಾಯಿದು.
ಹೌದನ? ಹ್ಞೂ ಹ್ಞೂ ನಮ್ಮ ಆರಿಪ ವಿನ್ ಆದ್ ನೋಡ್ರಿ.
ವಾವ್, ಮಸ್ತ್ ಇದು.
ಆರಿಫ, ನೀ ಟಾ ಇದು ಗೆದ್ದಿದಿ ಅಂತ ಹೇಳಂದು, ಟಾ ಟಾಸ್ಕ್ ಗೆದ್ದಿದಿ ಅಂತ ಹೇಳಂದು ಆಕಿಗೆ ಅಡ್ಗೆ ಮಾಡಕ್ಕೆ ಹಚ್ಚಿದ್ದಿ ನೀನು?
ಹಾಂ ಹಾಂ ಯಾರಿಗೆ ವರ್ಷಾಗ ಇನ್ನ ನಾನು ಅಡುಗೆ ಮಾಡೋದು ಚಲೋ ಇತ್ತು.
ಹಾಂ, ಯಾಕ
ಎರಡು ಬುಟ್ಟಿ ಭಾಂಡೆ ಇಟ್ರಲ್ಲ ಹೊರಗೆ.
ಬಾಂಡೆ ತಿಕ್ಕಿದೆ ನೀನು?
ಮತ್ತೆ
ಅಯ್ಯೋ, ಏ ನಾನು ಇದಕ್ಕೆ ಹೋಗಿದ್ದಿರಪ್ಪ, ಅಂಗಡಿ ಹೋಗಿದ್ದೆ, ತರಕಾರಿ ತೊಗೊಂಬಂದೆ ನಾನು. ಹಂಗೆ ಟಮಾಟೆ ಹಣ್ಣು ಇಬ್ಬರು ಅಕ್ಕ ತಂಗಿ ಟಮಾಟೆ ಹಣ್ಣು ತಿಂತಾರ, ಏನು ಮಾಡ್ತಾರೆ ಇವ್ರು? ಟಮಾಟೆ ಹಣ್ಣು ಖಾಲಿ ಮಾಡ್ತಾರೆ.
ಏ, ಟಮಾಟೆ ಬೇಕವಾ?
ಹ್ಞೂ, ಇದು ಹುಳ್ಳಿಕಾಳು ತೊಗೊಂಬಂದೆ ನೋಡಾರಿ.
ಹ್ಞೂ,
ನಾಳೆ ಪಲ್ಯ ಮಾಡಕ್ಕೆ ಬರುತ್ತೆ. ಇವತ್ತೇನು ಭಾಳ ಹೊಟ್ಟೆ ಹಸುವಾಗಿಲ್ಲ.
ಆಯ್ತು ತಗೋ.
ಹಾಗಲಕಾಯಿ ಪಲ್ಯ ಮಾಡ್ರಿ, ಹಾಗಲಕಾಯಿ ಫ್ರೈ ಗಿರಿ ಮಾಡಬೇಡ್ರಿ ನಮ್ಗೆ.
ಹ್ಞೂ,
ಹಾಗಲಕಾಯಿ ಪಲ್ಯ ಮಾಡಿಬಿಟ್ಟು ಹಾಗಲಕಾಯಿ ಪಲ್ಯ ತಿನ್ಬೇಕು ಚಲೋ.
ಆಯ್ತು ತಗೋ.
ಹ್ಞೂ.